ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಬಹಳ ಅದ್ದೂರಿಯಾಗಿ ಬಹಳ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತ ಹಾಗೂ ಪುರಸಭೆ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ತಹಸೀಲ್ದಾರ್ ಸುಧೀಂದ್ರ, ತಾಲೂಕಿನ ಶಾಸಕರಾದ ಜಿಕೆ ವೆಂಕಟಶಿವರೆಡ್ಡಿ, ಪುರಸಭೆ ಅಧ್ಯಕ್ಷರಾದ ಭಾಸ್ಕರ್ ಅವರು ಉದ್ಘಾಟಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಿಂದ ಹಾಗೂ ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಬೆಳ್ಳಿ ರಥದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಗಳಿಗೆ ವಿಶೇಷ ಅಲಂಕಾರ ಮಾಡಿ ವಿವಿಧ ಕಲಾ ತಂಡಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿದರು. ಮೆರವಣಿಗೆ ನಂತರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ, ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಸೀಮಿತರಾದವರಲ್ಲ. ಅವರು ನೀಡಿರುವಂತಹ ಸಂವಿಧಾನದ ಅಡಿಯಲ್ಲಿ ಚುನಾವಣೆಗಳು ನಡೆಯುತ್ತಿದೆ, ಜನಸಾಮಾನ್ಯರು ಸಮಾನತೆಯಿಂದ ಬದುಕುತ್ತಿದ್ದಾರೆ ಎಂದು ಹೇಳಿದರು.
ಒಂದು ವಿಶೇಷತೆ ತಾವು ನೋಡ್ತಾ ಇದ್ದೀರಿ. ನಮ್ಮ ಡಾಕ್ಟ್ರು ಚಂದ್ರಕಲಾ ಅವರು ಅಲ್ಲಿ ಹೇಳ್ತಾ ಇದ್ರು, ಈ ಒಂದು ಪಾರ್ಕ್ ನಿಜವಾಗ್ಲೂ ಕೂಡ ಬಹಳ ನನ್ನ ಆತ್ಮದಲ್ಲಿ ಏನು ಆಸೆ ಇತ್ತು ಅದು ನೆರವೇರಿತು. ಮೊದಲೇ ನಮ್ಮ ಶ್ರೀನಿವಾಸು ನಾವು ಅವರು ನನ್ನ ಜೊತೆಗೆ ಸೇರಿ ಇವತ್ತು ಆ ಜಾಗವನ್ನು ಇವತ್ತು ಅಲ್ಲಿ ಉಳಿಸದಿದ್ದರೆ ಈ ಒಂದು ಜಾಗವನ್ನು ನಾವು ಪಡಿತಾ ಇರಲಿಲ್ಲ. ಅಂಬೇಡ್ಕರ್ ಪಾರ್ಕ್ ಯಾವತ್ತು ಸುಮಾರು 10 ವರ್ಷಗಳ ಹಿಂದೆ, 10 ವರ್ಷಗಳಾಯ್ತಲ್ಲ, 15 ವರ್ಷ ಆಯಿತು. ಅವತ್ತು ಏನೋ ಒಂದು ಕಲ್ಪನೆ ನಮಗೆ ಅಂಬೇಡ್ಕರ್ ಪಾರ್ಕ್ ಮಾಡಬೇಕು ಅಂತ. ನನ್ನ ಜೊತೆಗೆ ಶ್ರೀನಿವಾಸು ಪಾಪ ಜೊತೆಯಲ್ಲಿದ್ದರು. ಬಹಳ ಅದ್ಭುತವಾಗಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನಾನು ಮಾಡಿದ್ರು. ಅವತ್ತು ನಮ್ಮ ಮಿತ್ರರಾದ ರಮೇಶ್ ಕುಮಾರ್ ಅವರಿಗೂ ಕೂಡ ನಾನು ಸನ್ಮಾನ ಮಾಡಿದೆ. ಅವತ್ತು ಸನ್ಮಾನ ಮಾಡಿದೆ ನಾನು ಶಾಸಕನಾಗಿ. ಅವತ್ತು ಅಂದ್ರೆ ಆ ರಾಜಕಾರಣ ಬೇರೆ ಇತ್ತು, ಆ ಹೊತ್ತಿನ ರಾಜಕಾರಣ, ಇವತ್ತಿನ ರಾಜಕಾರಣ ಬೇರೆ ಇದೆ. ಇದೇ ವೇದಿಕೆ ಮೇಲೆ ನಾನು ಅವರನ್ನು ಸನ್ಮಾನ ಮಾಡಿದೆ. ಅದು ನಿಜವಾಗ್ಲೂ ಕೂಡ ನಮಗೆಲ್ಲ ಸ್ಪೋರ್ಟಿವ್ನೆಸ್ ಇರಬೇಕು. ಬಹಳ ಸಂತೋಷ. ಇವತ್ತು ನಮ್ಮ ಪುರಸಭಾ ಅಧ್ಯಕ್ಷರು ಕೂಡ ಬಹಳ ಇಂಟ್ರೆಸ್ಟ್ ತಗೊಂಡು ಬಹಳ ಅದ್ದೂರಿಯಿಂದ ನಮ್ಮ ಎಲ್ಲ ಪುರಸಭೆಯನ್ನ ನಾನು ಅಭಿನಂದಿಸ್ತೇನೆ. ಮತ್ತೆ ಬಹಳ ಬಹಳ ಅದ್ದೂರಿಯಿಂದ ಅದನ್ನ ಸುಂದರಪಡಿಸಿದ್ದಾರೆ ಹೂವಿನ ಮುಖಾಂತರ. ಬಹಳ ಸಂತೋಷ ಆಯಿತು. ಆ ಪಾರ್ಕು ಹಿಂಗೆ ಉಳಿಸಬೇಕು ಅಂತ ಮುನ್ಸಿಪಾಲಿಟಿಯಿಂದ ಚೀಫ್ ಆಫೀಸರ್ಗೂ ಮತ್ತೆ ನಮ್ಮ ಅಧ್ಯಕ್ಷರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ. ಅದನ್ನು ಬೆಳೆಸಿ ಉಳಿಸಿ ಆ ಪಾರ್ಕನ್ನು ಚೆನ್ನಾಗಿ ಅದಕ್ಕೆ ಏನು ಸಹಕಾರ ಬೇಕೋ ನಾವೆಲ್ಲ ಕೂಡ ಇದ್ದೇವೆ. ಆದ್ದರಿಂದ ಇವತ್ತು ಬಹಳ ಸಂತೋಷ ನನಗೆ. ಆ ಒಂದು ಪಾರ್ಕ್ ನೋಡಿದ ಮೇಲೆ ನಿಜವಾಗ್ಲೂ ಕೂಡ ಬೆಳಗ್ಗೆ ಬಹಳ ಸಂತೋಷ ಆಯಿತು.
ಹಿಂದಿನ ಒಂದು ಕಲ್ಪನೆಗಳೆಲ್ಲ ಬಂತು ನನಗೆ. ಆದ್ದರಿಂದ ಇಷ್ಟೇ ಅಲ್ಲ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅನೇಕ ಇವತ್ತು ಮಹಾನ್ ವ್ಯಕ್ತಿಗಳೆಲ್ಲ ಕೂಡ ಮಾತಾಡಿದರು. ಬಹಳ ಸಂತೋಷ. ಆ ಮನುಷ್ಯ ಕೇವಲ ಒಂದು ಸಮಾಜಕ್ಕೆ ನಾಯಕರಲ್ಲ, ಮುಖಂಡರಲ್ಲ, ಇಡೀ ಮಾನವ ಜನಾಂಗಕ್ಕೆ ಒಬ್ಬ ಶ್ರೇಷ್ಠ ಮುಖಂಡ, ಶ್ರೇಷ್ಠ ನಾಯಕ. ಇವತ್ತು ಅವರ ಮೀರಿಸಿದವರು ಇನ್ನೊಬ್ಬರು ಇಲ್ಲ ಭಾರತ ದೇಶದಲ್ಲಿ. ಆದ್ದರಿಂದ ಸದಾ ಅವರ ಹೆಸರು ಇದ್ದೇ ಇರುತ್ತೆ. ಈ ಒಂದು ಪ್ರಪಂಚ ಇರುವವರೆಗೂ ಕೂಡ ಅವರ ಹೆಸರು ಸದಾ ಇದ್ದೇ ಇರುತ್ತೆ. ಆದ್ದರಿಂದ ಇವತ್ತು ಅವರ ನೆನಪಿಗಾಗಿ ನಾವು ಈಗಾಗಲೇ ಒಂದು 2 ಎಕರೆ ಜಮೀನನ್ನು ಕೂಡ ಉಳಿಸಿದ್ದೇವೆ ಟೌನ್ನಲ್ಲಿ. 2 ಎಕರೆ ಇವತ್ತು ಒಳ್ಳೆ ಜಮೀನನ್ನ ಆ ಕಾಲದಲ್ಲಿ ಉಳಿಸಿದ್ವು. ಇವತ್ತು ಅದನ್ನು ಕೂಡ ಈಗಾಗಲೇ ನಾನು ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ ಮಹದೇವಪುರನ್ನ ಸಂಪರ್ಕ ಮಾಡಿದ್ದೇನೆ. ನಮ್ಮ ಹಿಂದಿನ ಸೆಷನ್ನಲ್ಲಿ ಕೂಡ ನಾನು ಅವರಿಗೆ ಕೇಳಿದ್ದೇನೆ. ಸುಮಾರು 5 ಕೋಟಿ ರೂಪಾಯಿನ ಯೋಜನೆಯಲ್ಲಿ ದೊಡ್ಡ ಭವನವನ್ನ ನಿರ್ಮಾಣ ಮಾಡಬೇಕು, ಮಾಡೇ ತೀರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ಮಾತು ಕೊಡೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಹುಶಃ ಆದಷ್ಟು ಬೇಗ ಈ ಒಂದು ಕಾರ್ಯಕ್ರಮ ಆಗೋದಕ್ಕೆ ಏರ್ಪಾಟು ಮಾಡ್ತೇವೆ. ಎಲ್ಲರ ಸಹಕಾರದ ವೇದಿಕೆ ಮೇಲಿರುವ ಎಲ್ಲ ಮುಖಂಡರ ಸಹಕಾರದೊಂದಿಗೆ ನಾನು ಇದಕ್ಕೇನು ಪಕ್ಷಭೇದ ಇಲ್ಲ, ನಾವೆಲ್ಲ ಸೇರ್ಕೊಂಡು ಮಾಡ್ತೇವೆ. ಏನೇ ಅಭಿವೃದ್ಧಿ ಕಾರ್ಯಕ್ರಮಗಳಾಗಲಿ, ನಾನು ಹೇಳುದು, ನಾನು ಎಲ್ಲ ಇವತ್ತು ಮುಖಂಡರಿದ್ದಾರೆ, ಇವರೆಲ್ಲ ಎಲ್ಲರನ್ನೂ ಕೂಡ ನಾನು ಇನ್ಕ್ಲೂಡಿಂಗ್ ರಮೇಶ್ ಕುಮಾರ್ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಏನು ನಮ್ಮ ತಾಲೂಕಿನ ಅಭಿವೃದ್ಧಿ, ನಮಗೂ ಅವರಿಗೆ 5-6 ಸಾರಿ MLA ಮಾಡಿದ್ದಾರೆ, ನನಗೆ 5 ಸಾರಿ ನೀವೆಲ್ಲ ಕೂಡ ಶಾಸಕರಾಗಿ ಮಾಡಿದ್ದೀರಿ. ನಿಮ್ಮ ಋಣ ತೀರ್ಸ್ಕೋಬೇಕಾದ್ರೆ ನಾವೆಲ್ಲ ಕೂಡ ನಿಮಗೆ ಏನಾದರೂ ಒಂದು ನಮ್ಮ ನೆನಪಿಗಾಗಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇವತ್ತಿನಲ್ಲಿ ಸುಮಾರು 5,000 ಎಕರೆ ಈ ಕೈಗಾರಿಕಾ ವಲಯವನ್ನ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಈ ಸರ್ಕಾರ ಒಂದು ಆದೇಶ ಹೊರಡಿಸಿದೆ ಆ ಒಂದು ನ್ಯಾಷನಲ್ ಹೈವೇ ಮುಳಬಾಗಿಲು ರೋಡಲ್ಲಿ. ಮತ್ತೆ ಇನ್ನೊಂದು ನಾನು